ಆರ್ಕವತಿ ನದಿಯ ನೀರು ಸಂಪೂರ್ಣ ಕಲುಷಿತ. ನದಿಯ ನೀರು ಕಲುಷಿತಗೊಳ್ಳಲು ಸ್ಥಳೀಯ ಕಾರ್ಖಾನೆಗಳೇ ಕಾರಣ. ಆರ್ಕವತಿ ನದಿ ಹೋರಾಟ ಸಮಿತಿ. ಸ್ಥಳೀಯ ಕಾರ್ಖಾನೆಗಳ ಕಲುಷಿತ ನೀರು ನೇರವಾಗಿ ಆರ್ಕವತಿ ನದಿಯ ಜಲಮೂಲಕ್ಕೆ ಸೇರುತ್ತಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಹರಿಯುವ ಆರ್ಕವತಿ ನದಿಗೆ ಅತಿ ಹೆಚ್ಚು ಕಲುಷಿತ ನದಿ ಎಂಬ ಹಣೆಪಟ್ಟಿ ಸಿಕ್ಕಿದೆ. ಈ ಪರಿಸ್ಥಿತಿಗೆ ಅಧಿಕಾರಿಗಳ ವೈಫಲ್ಯವೇ ಕಾರಣ ಎಂದು ಆರ್ಕವತಿ ನದಿ ಹೋರಾಟ ಸಮಿತಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಕುರಿತು ರೈತ ಹೋರಾಟಗಾರರಾದಂತಹ ವಸಂತ್ ಕುಮಾರ್ ಮಾತನಾಡಿ, ಆರ್ಕವತಿ ನದಿಯ ಸಂರಕ್ಷಣೆಗಾಗಿ ಆರ್ಕವತಿ ನದಿ ಹೋರಾಟ ಸಮಿತಿ ಕಳೆದ ಹತ್ತು ವರ್ಷಗಳಿಂದ ಹೋರಾಟ ಮಾಡುತ್ತಿದೆ. ಹತ್ತು ವರ್ಷಗಳ ಹೋರಾಟಕ್ಕೂ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ. ಇಲ್ಲಿಯವರೆಗೂ ಎಸ್ಟಿಪಿ ಘಟಕ ಸ್ಥಾಪನೆಯಾಗಿಲ್ಲ. ಬಾಶೆಟ್ಟಿಹಳ್ಳಿ ಕೈಗಾರಿಕಾ ಪ್ರದೇಶದ ವಿಷಕಾರಿ ನೀರು ನದಿಯ ಒಡಲು ಸೇರುತ್ತಿರುವುದು ಆರ್ಕವತಿ ನದಿಯ ನೀರು ವಿಷಕಾರಿಯಾಗಿದೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಬರೀ ನಾವು ಒಂದು ನೀರು ಹಾಳಾಗೋದ್ರೆ ಬರೀ ನಾವು ಮಾತ್ರ ಒಂದು ತಲೆಮಾರು ಹಾಳಾಗೋದಿಲ್ಲ ಸರ್, ಮುಂದೆ ತಲಾ ತಲೆ ತಲೆ ತಲೆಮಾರುಗಳು ಹಾಳಾಗೋಗ್ತವೆ. ನಾವು ಕುಡಿಯೋ ನೀರೇ ಶುದ್ಧವಾಗಿಲ್ಲ ಅನ್ನೋದಾದರೆ ಮುಂದೆ ಇನ್ನೇನು ನಾವು ಎಷ್ಟು ದುಡ್ಡು ಆಸ್ತಿ ಹಣ ಮಾಡಿ ಏನು ಬಂತು? ಅದಕ್ಕೋಸ್ಕರ ನಾವೀಗ ನಾವು ಕುಡಿತಾ ಇರೋ ನೀರು ನಮ್ಮ ಕೆರೆ ಹಾಳಾಗೋಗಿರೋದ್ರಿಂದ ಜಕ್ಲಮಡುಗು ನೀರು ನಾವು ಚುನಾವಣೆ ಬಹಿಷ್ಕಾರ ಮಾಡಿ ಜಕ್ಲಮಡುಗು ನೀರು ಕುಡಿತಾ ಇದ್ದೀವಿ. ಈಗ ನಮಗೆ ಈಗ ಇವತ್ತು ಕೂಡ ಒಂದು ನಮ್ಮ ಏನೀಗ ನಮ್ಮ ಪಂಚಾಯಿತಿಯ ಮಜರಾವಸಳ್ಳಿ ಪಂಚಾಯಿತಿ ಮತ್ತು ದೊಡ್ಡ ತುಮಕೂರು ಪಂಚಾಯಿತಿಯ ಕೊಳವೆಬಾವಿ ಸಂಪೂರ್ಣ ಕಲುಷಿತ ಆಗಿದೆ. ಅದು ಎಂತೆಂಥ ಅಂಶ ಬಂದಿದೆ ಅಂತ ಹೇಳಿದ್ರೆ ಲೆಡ್ಡು, ಸೀಸಾ, ಕ್ರೋಮಿಯಂ ಇನ್ನೂ ಮಾರಣಾಂತಿಕ ಅಂಶಗಳು ಕಂಡುಬಂದಿದೆ ಬೋರ್ವೆಲ್ಲಲ್ಲಿ. ಅದಕ್ಕೆ ಫಿಲ್ಟ್ರು ನೀರಲ್ಲಿ ಕೂಡ ನಮಗೆ ಶುದ್ಧವಾಗಿರೋ ನೀರು ಬರ್ತಾ ಇಲ್ಲ. ಅದಕ್ಕೆ ಈಗ ಆರ್ ಡಬ್ಲ್ಯೂ ಎಸ್ ಸರಿ ಏನೀಗ ಜಲಜೀವನ ಅಂತ ಯೋಜನೆಯಲ್ಲಿ ಇದು ಮಾಡ್ತಾವ್ರೆ, ನಮಗೆ ಬೇರೆ ನೀರು ಕಡೆಯಿಂದ ಅಂದರೆ ಬೇರೆ ಪಂಚಾಯಿತಿಗಳ ಕಡೆಯಿಂದ ನಮಗೆ ನೀರು ತಂದ್ಕೊಡ್ಬೇಕು ಅನ್ನೋ ಬಗ್ಗೆ ಹೋರಾಟದ ಬಗ್ಗೆ ನಾವು ಸಿದ್ಧತೆ ಮಾಡ್ಕೊತಾ ಇದ್ದೀವಿ ಸರ್.
ಹೋರಾಟಗಾರ ವಿಜಯ್ ಮಾತನಾಡಿ, ಶುದ್ಧೀಕರಿಸದೆ ನದಿಯ ಮೂಲಗಳಿಗೆ ನೀರು ಬಿಟ್ಟಿರುವ ಕಾರಣ ಅಂತರ್ಜಲ ಸಂಪೂರ್ಣವಾಗಿ ಹಾಳಾಗಿದೆ. ಇನ್ನಾದರೂ ಸಂಬಂಧಪಟ್ಟವರು ಸೂಕ್ತ ಕ್ರಮಕ್ಕೆ ಮುಂದಾಗಬೇಕೆಂದು ತಿಳಿಸಿದರು.
ಈಗಿನ ಪರಿಸ್ಥಿತಿ ನಮ್ಮ ಕೆರೆ ನೀರಾಗ್ಬೋದು, ಮತ್ತು ಕೊಳವೆ ಬಾವಿಗಳಾಗಿರ್ಬೋದು, ಮತ್ತು ನಮ್ಮ ಗ್ರಾಮಗಳಲ್ಲಿ ಇರೋಂಥ ಫಿಲ್ಟ್ರುಗಳಾಗಿರ್ಬೋದು. ಆ ಫಿಲ್ಟ್ರ್ ಆಗಿ ಬಂದರೂ ಸಹ ನೀರು ಅದು ಕುಡಿಯೋಕ್ಕೆ ಯೋಗ್ಯ ಇಲ್ಲ ಅಂತೇಳಿ ನಮ್ಮ ಡಾಕ್ಟ್ರು ಆಂಜನಪ್ಪ ಅವರು ಹೇಳಿದ್ದಾರೆ. ಹಂಗಾಗಿ ನಾವು ಇದನ್ನು ಏನು ಇವಾಗ ಏನು ಜ ಜಲ್ ಜೀವನ ಅಂತ ಏನು ಮಾಡ್ತಾ ಇದ್ದಾರೆ, ಅದನ್ನು ದಯವಿಟ್ಟು ಈ ನೀರನ್ನು ಕುಡಿದ್ರೆ ನಮಗೆ ಶುದ್ಧ ನೀರು ಅದಕ್ಕೆ ಕನೆಕ್ಷನ್ ಕೊಡ್ಬೇಕಂತೇಳಿ ನಮ್ಮನ್ನು ನೆಕ್ಸ್ಟು ಹೋರಾಟ ಮಾಡ್ತಾಯಿದ್ದೀವಿ. ಮತ್ತು ಈ ನೀರನ್ನು ಏನು ಇದೆಲ್ಲ ಏನು ಬರ್ತಾ ಇದೆ, ಇಂಡಸ್ಟ್ರಿಯಲ್ ನೀರೆಲ್ಲ ಏನು ಬರ್ತದೆ, ಅತಿ ಬೇಗ ಆದಷ್ಟು ಮೊನ್ನೆ ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಆಗಿದೆ, ಏನು ಕ್ರಮ ಇದು ತೊಗೊಂಡಿಲ್ಲ, ತೊಗೊಂಡಿದ್ದೀವಿ, ಅಲ್ಲಿ ತೊಗೊಂಡಿದ್ದೀವಿ, ಇಲ್ಲಿ ತೊಗೊಂಡಿದ್ದೀವಿ ಜಮೀನು ಅಂತ ಹೇಳ್ತಾರೆ. ಅದನ್ನು ಆದಷ್ಟು ಬೇಗ ಮಾಡಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾಯಿದ್ದೀವಿ ಸರ್.
ಹರೀಶ್ ದೊಡ್ಡಬಳ್ಳಾಪುರ, Chamundi news.